ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿದ್ಯೆಯ ನೀಡೋ ಶ್ರೀ ಶುಭದಾಯಕ, ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ಅವನು ದಾಟುವೆ ಅನುದಿನ, ಪಾವನಗೊಳಿಸೋ ಈ ಶಾಂತಿಧಾಮ. ಪಾವನ ಸುಧಾರಕ ಗಂಗಾಧರ ಸುತ ಚಂದ್ರ ಸುಧಾರಕ.
ಗಂಗಾಧರ ಸುತ ಚಂದ್ರ ಸುಧಾರಕ ಸಂಕಟ ಹರಿಸೋ ಶ್ರೀ ವರದಾಯಕ ಗಂಗಾಧರ ಸುತ ಚಂದ್ರ ಸುಧಾರಕ ಸಂಕಟ ಹರಿಸೋ ಶ್ರೀ ವರದಾಯಕ ಚರಣ ಕಮಲ ನಿನ್ನ ಪೂಜಿಪೆಯನು ಸ್ಮರಿಸುವೆನ್ನಯ ದಿವ್ಯನಾಮ ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಪ್ರಥಮ ಪ್ರಣಾಮ, ಪ್ರಥಮ ಪ್ರಣಾಮ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ನಮಸ್ಕಾರ. ಹಾಗೆ ಕಲಾ ವಿನ್ಯಾಸಕರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದು. ನಮಸ್ಕಾರ.
ಪ್ರಥಮ ವಂದಿತ ವಿಘ್ನ ನಿವಾರಕ ವಿಘ್ನೇಶ್ವರನನ್ನ ಮನತುಂಬಿ ಪ್ರಾರ್ಥಿಸಿದಂತಹ ಲಕ್ಷ್ಮೀ ಭರತ್ ಭಾಗವತ್ ಅವರಿಗೆ ಒಂದು ಚಪ್ಪಾಳೆ ಮುಖೇನ ಧನ್ಯವಾದಗಳನ್ನ ಅರ್ಪಿಸ್ತಾ, ವಸ್ತ್ರವಿನ್ಯಾಸಕರ ಸಂಘ, ವಸ್ತ್ರ ಕಲಾವಿದರ ಸಂಘ ಆರಂಭವಾದ ಬಗ್ಗೆ, ಇದರ ಕಾರ್ಯದ ಕುರಿತು ಪ್ರಾಸ್ತಾವಿಕ ನುಡಿಯನ್ನ ನುಡಿಯುತ್ತಾ, ಜೊತೆಗೆ ಕಾರ್ಯ
ಕಲಾಬಂಧುಗಳಿಗೆ ಹಾಗೂ ನಮ್ಮನ್ನು ಪೋಷಿಸಿ ಬೆಳೆಸಿದಂಥ ನಿರ್ಮಾಪಕರು, ನಿರ್ದೇಶಕರು ಹಾಗೂ ನಿರ್ಮಾಪಕರ ಎಲ್ರಿಗೂ ನಮ್ಮ ವಸ್ತ್ರಾಲಂಕಾರ ಕಲಾವಿದರ ಪರವಾಗಿ ಅಭಿನಂದನೆಗಳು, ವಂದನೆಗಳು. ಎನ್.ಎಂ. ಸುರೇಶ್ ಅವರಿಗೆ ಹೃದಯಪೂರ್ವಕ ಸ್ವಾಗತ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಕಲಾವಿದರ ಸಂಘದ ಪರವಾಗಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ ಎಳೆದೇವು ಒಲವ ಹಿಡಿ ನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಮಾಡಿದೀರಾ, ಒಂದಿನ ನನ್ನ ಪೊಲೀಸ್ ಮ್ಯಾನ್ ಮಾಡಿದೀರಾ, ಒಂದಿನ ಲಾಯರ್ ಮಾಡಿದೀರಾ. ನಾವೆಲ್ಲ ಪಾತ್ರಗಳು ಮಾಡ್ತೀವಿ ಅಂದ್ರೆ ಅದಕ್ಕೆ ಬಹಳ ಮುಖ್ಯ ಸಪೋರ್ಟ್ ಸಿಗೋದು ಈ ಉಡುಪುಗಳಿಂದ, ವಸ್ತ್ರಗಳಿಂದ. ಅದನ್ನು ಕೊಟ್ಟಿರೋರು ನೀವು. ಎಂತೆಂತ ಇನ್ಸಿಡೆಂಟ್ಸ್ ನೆನಪಾಗುತ್ತೆ ನನಗೆ ಅಂದ್ರೆ, ನಾವು ಕುರಿಗಳು ಸರ್ ಕುರಿಗಳು ಅಂತ ಒಂದು ಚಿತ್ರ ಮಾಡ್ತಾ ಇದ್ವಿ. ಅದರಲ್ಲಿ ಒಂದು ಸನ್ನಿವೇಶದಲ್ಲಿ ನನಗೆ ಸರಿ ಕಣ್ ಕಾಣಲ್ಲ, ಹಾವನ್ನ ಬೆಲ್ಟ್ ತರ ಹಾಕೊಂಡ್ಬಿಡ್ತೀನಿ. ಇದು ನೋಡಕ್ ಜನಕ್ಕೆ ಬಹಳ ತಮಾಷೆ ಅನ್ಸ್ಬೋದು, ಬಟ್ ಹಾವು ಹೆಂಗ್ ಬೆಲ್ಟ್ ಲೂಪ್ ಒಳಗ್ ಹೋಗುತ್ತೆ, ಅದು ನಾನು ಕಾಸ್ಟ್ಯೂಮರ್ ಕೂತ್ಕೊಂಡು ಆ ಕಾಸ್ಟ್ಯೂಮರ್ ಗೆಳೆಯರು ಆ ಲೂಪನ್ನ ದೊಡ್ಡದು ಮಾಡಿ ಒಳಗೆ ಹಾವು ಈಸಿಯಾಗಿ ಹೋಗೋ ತರ ಆ ಸೀನ್ ಮುಂಚೆ ಮಾಡಿದ್ವಿ. ಅದೇ ತರ ಇನ್ನೊಂದು ಸೀನ್, ಇನ್ನೊಂದು ಸನ್ನಿವೇಶ, ಮಳೆ ಸೀನು. ನನಗೆ ಪಂಚೆ ಕೊಟ್ಬಿಟ್ಟಿದ್ದಾರೆ. ಪಂಚೆ ಮೇಲೆ ನೀರು ಬಿದ್ರೆ ಚೆನ್ನಾಗಿ ಕಾಣ್ತಾ. ಉಡುಪುಗಳು ನಿಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಇವತ್ತು 35 ವರ್ಷಗಳನ್ನ ನಿಮ್ಮ ಯೂನಿಯನ್ ಗಳಲ್ಲಿ ದೊಡ್ಡ ದೊಡ್ಡ ಸತ್ಯಗಳನ್ನ ಹೇಳ್ಬಿಡೋರು. ಸತ್ಯಮೇವ ಜಯತೆ, ಸತ್ಯ ಗೆಲ್ಲುತ್ತೆ, ಎರಡೇ ಪದ ಹೇಳ್ಬಿಡೋರು. ಬೇವು ಬೆಲ್ಲ, ಎರಡೇ ಪದ. ಲೈಫ್ ಅಂದ್ರೆ ಬೇವು ಬೆಲ್ಲ. ಒಂದಿನ ಕೈಯಲ್ಲಿ ದುಡ್ಡಿರುತ್ತೆ, ಒಂದಿನ ಕೈಯಲ್ಲಿ ದುಡ್ಡೇ ಇರಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅದೇ ತರ ಇನ್ನೂ ಎರಡು ಪದಗಳು, ಕಾಯಕವೇ ಕೈಲಾಸ. ಅದಕ್ಕಿಂತ ಒಂದು ದೊಡ್ಡದೊಂದು ಒಂದು ಫಿಲಾಸಫಿನೇ ಇಲ್ಲ. ಕಾಯಕವೇ ಕೈಲಾಸ ರೀ. ಕಾಯಕವೇ ಕೈಲಾಸ ಅಂದ್ರೆ ಬೇಕಾಗಿಲ್ಲ, ಆದ್ರೆ ಅದನ್ನ ತಲುಪೋಕಿರೋ ಒಂದೇ ಒಂದು ದಾರಿ ನಿಮ್ಮ ಕಾಯಕ, ನಿಮ್ಮ ಕೆಲಸ. ನಿಮ್ಮ ಕೆಲಸ ಒಂದೇ ನಿಮ್ಗೆ ದಾರಿ. ಆ ಕೆಲಸದಲ್ಲಿ ದಯವಿಟ್ಟು ಅದನ್ನ ಅದ್ಭುತ ಮಾಡಿ ಸರ್, ಪ್ರೀತಿಯಿಂದ ಮಾಡಿ ಸರ್, ಕೊರಗಲೇಬೇಡಿ. ಅದೇನೇ ಕೆಲಸ ಇರಲಿ, ಆ ಕೆಲಸವನ್ನ ಪ್ರೀತಿಯಿಂದ ಮಾಡಿ. ಆಗ್ಬೇಕಾದ್ರೆ ಒಂದೇ ಒಂದು ವಿಷಯ, ಎಲ್ಲರೂ ಸೂಜಿ ದಾರದಲ್ಲಿ ಹೊಲಿತಾ ಇದ್ರು, ಉಲ್ಟಾ ಇತ್ತು. ಅದು ಒಂದು ಮಾಡಿದಲ್ಲಿ ಸೂಯಿಂಗ್ ಮಿಷಿನ್ ಬಂತು, ಒಂದಿನಕ್ಕೆ 1000 ಶರ್ಟ್ ಹೊಲಿಯುವಂತ ಶಕ್ತಿ ಬಂತು. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ ವಿಷಯ ಹೀಗೇ ನಡೀತಾ ಇರುತ್ತೆ, ಇದನ್ನೇ ಮಾಡ್ತಾ ಇರ್ತೀವಿ, ಬೇಕಾಗಿಲ್ಲ. ಉಲ್ಟಾ ಯೋಚನೆ ಮಾಡಿ. ನಿಮ್ಮ ಜೀವನವನ್ನ ನೀವು ಮಾಡ್ತಾ ಇದ್ದಿದ್ದನ್ನೇ ಮಾಡ್ತಾ ಇದ್ರೆ ನಿಮ್ ಜೀವನ ಹೇಗ್ ನಡೀತಾ ಇದೆಯೋ ಹಾಗೆ ನಡೀತಾ ಇರುತ್ತೆ. ಏನೋ ಒಂದು ವ್ಯತ್ಯಾಸ ಮಾಡಿದ್ರೆ ಜೀವನದಲ್ಲಿ ವ್ಯತ್ಯಾಸ ಆಗುತ್ತೆ. ಅದು ಒಂದು ಸರಿಯಾದ ದಿಕ್ಕಲ್ಲಿ ಆಗ್ಬೇಕಷ್ಟೇ. ಅದನ್ನ ಯೋಚನೆ ಮಾಡಿ. 35 ವರ್ಷಗಳು ಒಂದ್ ರೀತಿಯಲ್ಲಿ ನಡ್ಕೊಂಡ್ ಬಂದಿದೆ ನಿಮ್ಮ ಯೂನಿಯನ್ನು, ನಿಮ್ಮ ರೂಲ್ಸು ಸರಿ. ಅದ್ರಲ್ಲಿ ಏನೇನ್ ಸರಿ ಅನ್ಸುತ್ತೋ, ಏನೇನ್ ಈ ಕಾಲಕ್ಕೆ ಸರಿ ಅನ್ಸುತ್ತೋ ಅದನ್ನ ಇಟ್ಕೊಳ್ಳಿ. ಏನೇನ್ ಸರಿ ಇಲ್ಲ ಅನ್ಸುತ್ತೋ ಕಾಲಕ್ಕೆ ತಕ್ಕಾಗೆ ದಯವಿಟ್ಟು ಅದನ್ನ ಬದಲಾಯಿಸ್ಕೊಳ್ಳಿ. ಒಂದು ವಿಷಯ ಹೀಗೇ ನಡೀತಿದೆ, ಒಂದ್ ರೀತಿಯಲ್ಲಿ ನಡೀತಿದೆ, ಅದು ಒಂದೇ ಕಾರಣಕ್ಕೆ ಅದನ್ನ ಮಾಡ್ತಾ ಇರ್ಬೇಕು ಅಂತ ಅಗತ್ಯ ಇಲ್ಲ. ದಯವಿಟ್ಟು ಯೋಚನೆ ಮಾಡಿ. ಆ ಒಂದು ಸ್ಟೆಪ್ ಇಂದ ಎಲ್ಲ ಕಲೆಕ್ಟಿವ್ ಬಾರ್ಗೇನಿಂಗ್ ಅಂತ ಹೇಳ್ತಾರೆ. ಒಬ್ಬ ಹೋಗಿ ಕೇಳೋದಕ್ಕೂ 100 ಜನ ಜೊತೆ ಕೇಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಆಗ ಒಲಿರಿ ಒಲಿರಿ, ಜೊತೆಗಿರಿ. ಕೊನೆಗೆ ಏನ್ ಮಾಡ್ತೀರಾ? ಬಟ್ಟೆ ಹೊಲಿದ ಮೇಲೆ ಇಸ್ತ್ರಿ ಮಾಡ್ತೀರಲ್ವಾ?
ಆ ಸುತ್ತನೆಲ್ಲ ತೆಗಿತೀರಲ್ಲ, ಸಣ್ಣ ಸಣ್ಣ ವ್ಯತ್ಯಾಸಗಳಿರುತ್ತೆ, ನಿಮ್ಮೊಳಗೆ ಮನಸ್ತಾಪಗಳಿರುತ್ತೆ, ಸಣ್ಣ ಸಣ್ಣ ಈಗೋ ಇರುತ್ತೆ. ಅದನ್ನೆಲ್ಲ ಅಯನ್ ಮಾಡಿ ತೆಗೆದು ಬಿಸಾಕಿ ನಿಮ್ಮ ಯೂನಿಯನ್ ಅದ್ಭುತವಾಗಿರುತ್ತೆ. ಇವತ್ತು ಕಾರ್ಮಿಕರ ದಿನ. ಬೆಳಗ್ಗೆ ನಾನು ಹೊರಡ್ತಿದ್ದೆ ಸರ್, ಹೊರಡ್ತಿದ್ರೆ ನೋಡ್ತೀನಿ ಈ ಶರ್ಟು ಇದು ನೀವ್ಯಾರೋ ಹೊಲ್ಸ್ಕೊಟ್ಟಿದ್ದು ಸರ್, ಈ ವಾಚು ಯಾರೋ ಕಾರ್ಮಿಕರು ಮಾಡಿ ಕೊಟ್ಟಿದ್ದು ಸರ್, ಈ ಮೊಬೈಲು, ಆ ಮೊಬೈಲ್ ಆ 1000 ಕಾರ್ಮಿಕರ ಕೊಡುಗೆ ಸರ್. ಹೊರಗಡೆ ಬರ್ತೀನಿ, ಆ ರಸ್ತೆ ಮಾಡಿದ್ ಯಾರೋ ಕಾರ್ಮಿಕ ಅಂತಾನೆ ಓಟ್ ಹಾಕಿದೀವಿ. 5 ವರ್ಷಕ್ಕೊಂದ್ಸಲ ಬೇರೆ ಬೇರೆ ಪಕ್ಷಗಳು ಓಟ್ ಹಾಕ್ತೀವಿ, ಆದ್ರೆ ಜೀವನ ಪೂರ್ತಿ ನಮ್ಮ ಮತ ಕಾರ್ಮಿಕರಿಗೆ. ಒಳ್ಳೆದಾಗಿ.
ಬಹಳ ಸಾರಿ ಏನಾದ್ರು ಹೆಲ್ಪ್ ಮಾಡಿದ್ರು. ನಾನು ಇನ್ನೂ ಸಣ್ಣ ಇದ್ದೆ, ತುಂಬ ಕಷ್ಟಪಡ್ತಾಯಿದ್ರು. ಓಮ್ ಟೈಮಲ್ಲೂ ಅಷ್ಟೇ, ಇಷ್ಟಿಷ್ಟುದ್ದ ಬ್ಲೌಸ್ ಇದ್ದಿದ್ದು ಹೆಂಗೆ ರೆಡಿ ಮಾಡೋದು ಅಂತ. ಬಟ್ ನಿಮ್ಮನ್ನೆಲ್ಲ ನೋಡ್ಬಿಟ್ಟು ಈಗ ತುಂಬ ಖುಷಿ ಆಗ್ತಿದೆ. ಪ್ರತಿಯೊಂದು ಸಿನಿಮಾದಲ್ಲೂ ಕಾಸ್ಟ್ಯೂಮ್ಸ್ ಇರ್ತಿದ್ರು, ಬಟ್ ತುಂಬ ರೆಸ್ಪೆಕ್ಟ್ ಕೊಡ್ತಾಯಿದ್ರು. ನಾನು ಅವ್ರು ಅದೇ ರೀತಿ ರೆಸ್ಪೆಕ್ಟ್ ಕೊಡ್ತಿದ್ದೆ. ನನಗೆ ಕೋವಿಡ್ ಟೈಮಲ್ಲಿ ಫಸ್ಟ್ ಆಲೋಚನೆ ಆಗಿದ್ದೆ ನಿಮ್ಮನ್ನು, ಏನು ಮಾಡ್ತಾರೆ ಇವರು ಪಾಪ, ಇವ್ರ ಫ್ಯಾಮಿಲಿ ಏನು ಮಾಡ್ತಾರೆ ಅಂತ. ಇಮ್ಮಿಡಿಯೇಟ್ BC Patil ಅವ್ರಿಗೆ ಫೋನ್ ಮಾಡಿ, ದಯವಿಟ್ಟು ಅವ್ರಿಗೆ ಏನೇನಿದೆಯೋ ಸಹಕಾರ ಅವ್ರಿಗೆ ಕೊಡಿಸಿ ಅಂತ. ನನಗೇನೂ ಬೇಡ, ನಿಮ್ಗೇನು ಬೇಕು ಅಂತ ಕೇಳಿ, ನನಗೇನೂ ಬೇಡ, ಫಸ್ಟ್ ಕಾರ್ಮಿಕರು ಕೊಡಿ, ಯಾಕೆಂದರೆ ಅವರಿದ್ರೇ ನಾವಿರೋದು ಅಂತ. ದಯವಿಟ್ಟು ಇದೇ ರೀತಿ ಇನ್ನು 35 ವರ್ಷ ಅಲ್ಲ, ಇನ್ನು ಹೆಚ್ಚು ಹೆಚ್ಚು ರೀತಿಯಲ್ಲಿ ದೊಡ್ಡ
ಈ ಅಷ್ಟು ವರ್ಷಗಳು ನಾವು ಬಂದಿದ್ದೀವಿ ನಡ್ಕೊಂಡು. ಇದಕ್ಕೆ ನಮಗೆ ಸಪೋರ್ಟ್ ಮಾಡಿದಂಥ ನಮ್ಮ ಮೊದಲನೆಯಾಗಿ ನನಗೆ ಬೆನ್ನು ತಟ್ಟಿ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಸಂಘ 35 ವರ್ಷ ಆಗಿದೆ ಅಂತ ಹೇಳಿದ ತಕ್ಷಣ ನಮ್ಮ ಹೀರೋ ರಮೇಶ್ ಸರ್ ಅವರು ನನಗೆ ಬೆನ್ನು ತಟ್ಟಿ ನೀವು ಮಾಡುವಂಥ ಕಾರ್ಯಕ್ರಮಕ್ಕೆ ನಾನಿರ್ತೀನಿ ಸದಾ ಕಾಲ, ನೀವು ಈ ಮಟ್ಟಕ್ಕೆ ಬೆಳೆದಿದ್ದೀರಾ ಅಂದರೆ ನನ್ನ ಪ್ರೇರಣೆ ಇರಲಿ ಅಂತ ಹೇಳಿ ಅವರು ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದಕ್ಕೆ ಅವರ ಒಂದು ಅನುಕರಣೆ, ಅನುಕಂಪ, ಅವರ ಒಂದು ಉತ್ಸಾಹದಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಮೇ ಕಾರ್ಮಿಕರ ದಿನಾಚರಣೆ ಎಂದೇ ಇಟ್ಕೊಂಡಿದ್ದೀವಿ. ಹಾಗೆ ಈ 35 ವರ್ಷದ ಹೊಸಿಲಿನಲ್ಲಿ ವಸ್ತ್ರ ಅಲಂಕಾರ ಈ ಸಂಘದಲ್ಲಿ ಇದ್ದೋ, ಈಗ ವಸ್ತ್ರ ವಿನ್ಯಾಸಕರು ಅಂದ್ರೆ ಡಿಸೈನರನ್ನು ಈ 35ರ ಹೊಸಿಲಿನಲ್ಲಿ ಈ ಡಿಸೈನರು ಈ ಸಂಘಕ್ಕೆ ಬಂದು ಸೇರ್ಕೊಂಡಿರೋದು. ಆ ಸೇರ್ಕೊಂಡಿದ್ದಕ್ಕೆ ಇವತ್ತು ನಾವು ನಮ್ಮ ಸಂಘದ ಲೋಗೋ ಲಾಂಚ್ ಕಾರ್ಯಕ್ರಮ ಮಾತ್ರ ಇವತ್ತು ನೆರವೇರಿಸಿದ್ದೀವಿ. ಈಗ ನಮ್ಮ 35 ವರ್ಷದ ಕಾರ್ಯಕ್ರಮ ನಾವು ಇವತ್ತು ಇಲ್ಲಿ ಮಾಡ್ತಾ ಇಲ್ಲ. 35 ವರ್ಷದ ಕಾರ್ಯಕ್ರಮ ನವೆಂಬರ್ನಲ್ಲಿ ಮಾಡ್ತಾ ಇದ್ದೀವಿ, ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಇಡೀ ಚಿತ್ರರಂಗದ ಎಲ್ಲ ಕಲಾವಿದರು ಮತ್ತೆ ನಾವು ಮತ್ತೆ ಆರ್ಟಿಸ್ಟ್ ಎಲ್ಲರೂ ಭೇಟಿ ಮಾಡಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಇಡೀ ಚಿತ್ರರಂಗದಲ್ಲಿ ನಮ್ಮ ದುಡಿಯುವಂತ ಕಾರ್ಮಿಕರಿಗೆ ಒಂದು ಒಳ್ಳೇದಾಗಬೇಕು, ಇಡೀ ಚಿತ್ರರಂಗ ಗುರುತಿಸ್ಬೇಕು ಈ ಸಂಘ. ಯಾಕಂದ್ರೆ ನಾವು ಎಷ್ಟೇ ಕಷ್ಟ ಇದ್ರೂ ನಮ್ಮ ನೋವುಗಳು ಒಳಗಡೆ ಇಟ್ಕೊಂಡು ಬೇರೆ ಕಲಾವಿದರನ್ನ ಅಂದ ಕಾಣುವಂಥದ್ದು, ಅದು ನಮ್ಮ ನೋವು ನಮ್ಮೊಳಗೆ ಇರಬೇಕು, ನಾವು ಮಾಡೋ ಕೆಲಸ ಜನಕ್ಕೆ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ 35 ವರ್ಷ ಆಗಿರೋದಕ್ಕೆ ನಾವು ನವೆಂಬರಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲರೂ ಇವತ್ತು ನಿಮಗೆ ನಾನು ಕೈ ಮುಗಿದು ನನ್ನ ಸಂಘದ ಅಧ್ಯಕ್ಷನ ಕೇಳ್ಕೊಳ್ಳೋದು, ನನ್ನ 35 ವರ್ಷದ ಕಾರ್ಯಕ್ರಮಕ್ಕೆ ಮತ್ತೆ ನೀವೆಲ್ಲರೂ ಬಂದು ಕೈ ಜೋಡಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಹಾಗೆ ನಮಗೆ ಶರಣ್ ಅವರು ನಮಗೆ ಯಾವಾಗಲೂ ನಮ್ಮ ಕಾಸ್ಟ್ಯೂಮ್ ಕೆಲಸ ಎಷ್ಟು ಕಷ್ಟ ಅಂತ ನನಗೆ ಪ್ರತಿ ಸಲ ಎದೆ ಕೊಟ್ಟು ಹೇಳ್ತೇನೆ ಇರೋರು, ನಿಮ್ಮ ಕಷ್ಟ ಎಷ್ಟಿದೆ, ನೋವು ಎಷ್ಟು ಕಷ್ಟ ಇದೆ, ನೀವು ಯಾಕೆಲ್ಲ ಹಿಂಗಿದ್ದೀರಾ, ಏನಾದ್ರು ಒಂದು ಸಾಧನೆ ಮಾಡಿ ಮುಂದೆ ಬನ್ನಿ ಬನ್ನಿ ಅಂತ ಅವರು ಸಹ ನನಗೆ ಯಾವಾಗಲೂ ಬೆನ್ನೆಲುಬಾಗಿ ಇಟ್ಕೊಂಡು ನನಗೆ ಪ್ರೇರಣೆ ಕೊಟ್ಟಂತ ಶರಣ್ ಅವರಿಗೆ ನಾನು ನಮ್ಮ ಸಂಘದ ವತಿಯಿಂದ ಇವತ್ತು ಸಾಷ್ಟಾಂಗ ನಮಸ್ಕಾರ ಹಾಗೆ ವಂದನೆಗಳನ್ನ ಹೇಳ್ತೀನಿ. ಯಾಕೆಂದ್ರೆ ನನ್ನ ನೋವಿಗೆ ಅವರು ಸದಾಕಾಲ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಕಾರ್ಯಕ್ರಮಕ್ಕೆ ನಾನು ಅವ್ರನ್ನ ಆಹ್ವಾನ ಮಾಡಿದ್ದಕ್ಕೆ ಒಂದೇ ಮಾತಿನಲ್ಲಿ ಮನೆಗೆ ಬರ್ತೀನಿ ಅಂದೆ, ಬೇಡ ನಾನು ಅಲ್ಲಿಗೆ ಬರ್ತೀನಿ ಅಂದ್ರು. ಇದಕ್ಕಿಂತ ನನಗೆ ಇನ್ನೇನ್ ಈ ಭಾಗ್ಯ ಬೇಕು ಅಂತ ನನಗೆ ಗೊತ್ತಾಗಲ್ಲ. ಎಲ್ಲರೂ ಇವತ್ತಿನ ಸಪೋರ್ಟ್ ಮಾಡಿದ್ದಕ್ಕೆ, ಇವತ್ತು ಇಷ್ಟು ಅದ್ದೂರಿಯ ಕಾರ್ಯಕ್ರಮ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ನನ್ನ ನಮಸ್ಕಾರಗಳು.
ಧನ್ಯವಾದಗಳು ಶಿವರಾಜ್ ಸರ್.
ಹಾಗೆ ನನ್ನ 35 ವರ್ಷದ ಕಾರ್ಯಕ್ರಮ ಮಾಡ್ತೀನಿ ಅಂದಾಗ ನನಗೆ ರಮೇಶ್ ಸಾರು 50,000 ರೂಪಾಯಿ ಚೆಕ್ ನನ್ನ ಸಂಘಕ್ಕೆ ಕೊಟ್ಟಿದ್ದಾರೆ. ಇದು ನನಗೆ ಪ್ರೇರಣೆ, ಮುಂದೆ ಮಾಡುವಂಥ ಕಾರ್ಯಕ್ರಮಕ್ಕೆ ಇದು ಒಂದು ಪ್ರೇರಣೆ. ಹಾಗೆ ನನ್ನ ಸಂಘದ ವತಿಯಿಂದ ನಮಸ್ಕಾರಗಳು.
ಧನ್ಯವಾದಗಳು ಶಿವರಾಜ್ ಸರ್. ಇದೀಗ ಮಾಜಿ ಉಪಾಧ್ಯಕ್ಷರು ಕಾರ್ಮಿಕರ ಒಕ್ಕೂಟ, ಗೌರವಾಧ್ಯಕ್ಷರು ವಸ್ತ್ರಾಲಂಕಾರ ಸಂಘದ ಶ್ರೀಯುತ ರವಿಶಂಕರ್ ಸರ್ ಒಂದೆರಡು ಮಾತನಾಡ್ಬೇಕಾಗಿ ಕೇಳ್ಕೊತಿದ್ದೇನೆ.
ಟೈಮು ಕಮ್ಮಿ ಇದೆ, ದಯವಿಟ್ಟು ನನಗೆ ಗೊತ್ತಿದೆ ಎಲ್ಲಾರನ್ನೂ ಕಳಿಸ್ಕೊಡ್ಬೇಕು 11:30ಗೆ, ಆದ್ರೆ 15 ನಿಮಿಷ ಲೇಟ್ ಆಗಿದೆ. ಈ ವಸ್ತ್ರ ಅಲಂಕಾರ 35 ವರ್ಷ ಕಾರ್ಯಕ್ರಮನ ಮಾಡಬೇಕು ಅಂತಂದ್ರು. ಮಾಡಬೇಕು ಅಂದಾಗ ನನಗೊಂಚೂರು ಭಯ ಆಗೋಯ್ತು, ಇಷ್ಟೆಲ್ಲ ಇವ್ರು ಕೇಳ್ತಾ ಇರೋ ಥರ ಹೇಗಪ್ಪ ಮಾಡೋದು ಅಂತೆಲ್ಲ ಹೇಳಿ ಯೋಚನೆ ಮಾಡಿ ಕೊನೆಗೆ ಒಂದು ಎಲ್ಲ ನಮ್ಮ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ನಮ್ಮ ರಮೇಶ್ ಅರವಿಂದ್ ಸಾರು, ಪ್ರೇಮ ಮೇಡಮು, ಶರಣ್ ಸಾರು, ಇಶ್ವಿಕಾ ನಾಯ್ಡು ಇವರೆಲ್ಲರೂ ಸಂಪರ್ಕ ಮಾಡಿದಾಗ ಧೈರ್ಯವಾಗಿ ಮಾಡಿ ಅಂತ ಅವ್ರು ಹೇಳೋದ ಮೇಲೇನೆ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ ನಾನು. ನನಗೆ ಧೈರ್ಯ ಇರಲಿಲ್ಲ ಹೆಂಗ್ ಮಾಡೋದು. ನಮ್ದು ಒಂದು 23 ಸಂಘ ಇದೆ ಒಕ್ಕೂಟ, ಅವ್ರನ್ನೂ ಅನುಮತಿ ತಗೊಂಡು ಅವರು ಕೂಡ ಬಂದು ಭಾಗವಹಿಸ್ಬೇಕು ಅಂತಿದ್ರಿಂದ ಇವತ್ತು ಅಲ್ಲಿ ಫ್ಲಾಗ್ ಹಾಸ್ಟಿಂಗ್ ಇರೋದ್ರಿಂದ ಅಲ್ಲಿ ಕಾರ್ಯಕ್ರಮ ಇನ್ನೂ ಮುಗುದಿಲ್ಲ. ನಾವು ಆಕ್ಚುಲಿ ಇವತ್ತು 1,500 ಜನ ಸೇರೋದು ಅಂತಿದ್ದಿತ್ತು, ಅಲ್ಲಿ ಫ್ಲಾಗ್ ಹಾಸ್ಟಿಂಗ್ ಲೇಟ್ ಆದ್ರಿಂದ ಈ ಕಾರ್ಯಕ್ರಮಕ್ಕೆ ಉಳಿದವ್ರು ಬಂದಿದ್ದಾರೆ. ಇಲ್ಲಿ ವೇದಿಕೆ ಮೇಲಿರೋರ್ಗೆಲ್ಲರಿಗೂ ನಮ್ಮ ಕರೆಗೆ ಹೂಗೊಟ್ಟು ಬಂದಿರೋದ್ರಿಂದ ನಾನು ನಿಮಗೆ ಕೈ ಮುಗಿದು ನಮಸ್ಕಾರ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.
ಬೇರೆ ಎಲ್ಲೋ ಆಗ್ತಾ ಇರುವಂಥ ಕಾರ್ಯಕ್ರಮ ಅಲ್ಲ, ನನ್ನ ಮನೆಯಲ್ಲಿ ಆಗ್ತಾ ಇರುವಂಥ ಕಾರ್ಯಕ್ರಮ ಇದೆಲ್ಲ.
ನೋಡಿ, ನಾವುಗಳೆಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ, ಎಸ್ ಓಕೆ, ಎಲ್ಲರೂ ಕೂಡ ನಮ್ಮ ಜವಾಬ್ದಾರಿ. ಆದರೆ ಒಂದು ಚಿತ್ರೀಕರಣ, ಒಂದು ಸಿನಿಮಾ ಶೂಟಿಂಗ್ ಅಂತಂತಂದರೆ ಏನು ಕೆಲಸ ಇದ್ರೂ ಕೂಡ ಬಿಟ್ಟು ಬರುವಂಥ ವಿಚಾರ ಅದು. ಒಂದು ಶೂಟಿಂಗ್ ಅಂತಂದ್ರೆ ಒಂದು ಆಪ್ರೇಷನ್ ಆಗಲಿ ಏನೇ ಆಗಲಿ ಅದನ್ನು ಬಿಟ್ಟು ಬರುವಂಥದ್ದು. ಇವತ್ತು ನಿಜಕ್ಕೂ ರಮೇಶ್ ಸರ್ಗೆ ಮತ್ತು ಪ್ರೇಮ ಮೇಡಮ್ ಅವ್ರಿಗೆ ಮತ್ತು ನಿಶ್ವಿಕಾ ನಾಯ್ಡು ಅವ್ರಿಗೆ ನಾನು ತುಂಬ ಬಂದಿತ್ತು ನನಗೆ, ಗುರು 1ನೇ ತಾರೀಕು ರಮೇಶ್ ಸರು ಪ್ರೇಮ ಮೇಡಮ್ ಇವ್ರು 3 ಜನ ಇಲ್ಲಿ ಇರ್ತಾರಲ್ಲ, ಮೋಸ್ಟ್ಲಿ ಡೌಟು ಅಂತ ಅನ್ಕೊಂಡಿದ್ದೆ ನಾನು. ಆಮೇಲೆ ಇವತ್ತೇ ಗೊತ್ತಾಯಿತು ನನಗೆ, ಅಲ್ಲಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಶೂಟಿಂಗನ್ನು ತಡೆ ಹಿಡಿದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತ ಅನ್ನುವಂಥದ್ದು. ನಾವೆಲ್ಲರೂ ಮಾತಾಡ್ತಾ ಹೋದರೆ ಖಂಡಿತವಾಗ್ಲೂ ಒಂದು ಶೂಟಿಂಗ್ ಅಂತಂತಂದರೆ ಎಷ್ಟು ಮುಖ್ಯ ಅಂತ ಅನ್ನೋವಂಥದ್ದು ನಮಗೆಲ್ಲರಿಗೂ ಗೊತ್ತು. ಪ್ರತಿ ಒಂದು ಸೆಕೆಂಡು, ಪ್ರತಿ ಒಂದು ನಿಮಿಷನೂ ಕೂಡ ಅದು ಒಂದು ಹಣದ ವಿಚಾರನೇ. ಒಬ್ಬರು ನಿರ್ಮಾಪಕರು ಅದಕ್ಕೆ ದುಡ್ಡನ್ನ ವರ್ಷದ ಕಾರ್ಯಕ್ರಮ ಇದು, 35ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇದು. 35 ವರ್ಷದ ಈ ಥರದ ಒಂದು ಕಾರ್ಯಕ್ರಮಗಳು ಖಂಡಿತವಾಗಲೂ ನಮ್ಮನ್ನು ನಾವು ಇನ್ನೂ ಹೆಚ್ಚು ಒಗ್ಗಟ್ಟು ಮಾಡೋದಕ್ಕೆ ಕಾರಣವಾಗುತ್ತೆ ಒಂದು. ಇನ್ನೊಂದು, ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೂ ಕೂಡ ಕಾರಣವಾಗುತ್ತೆ. ಈ ಒಂದು ಸಮಾರಂಭ ಇನ್ನು ಮುಂದಿನ ವರ್ಷಗಳಲ್ಲಿ ದೊಡ್ಡ ದೊಡ್ಡದಾಗಿ, ನಾನು ಇನ್ನು ಕೆಲವೇ ವರ್ಷಗಳಲ್ಲಿ ಈ ಥರದ ಒಂದು ಸಮಾರಂಭ ಒಂದು ದೊಡ್ಡ ಸ್ಟೇಡಿಯಮಲ್ಲಿ ಆಗ್ಬೇಕ್ರಿ. ದೊಡ್ಡ ಸ್ಟೇಡಿಯಮಲ್ಲಿ ಆಗೋ ಥರದ್ದು ಈ ಕಾರ್ಯಕ್ರಮ, ಈ ಒಂದು ಸಂಘ ಗಟ್ಟಿಮುಟ್ಟಾಗಿ ಬೆಳಿಬೇಕು ಅಂತ ಅನ್ನುವಂಥದ್ದು ನನ್ನ ಆರೈಕೆ. ಮತ್ತು ಇನ್ನೊಂದು ಪ್ರಾಮಿಸು, ಈ ಒಂದು ಸಂಘದ ಜೊತೆಯಲ್ಲಿ ಶರಣು ಯಾವತ್ತಿಗೂ ಕೂಡ ನಿರಂತರವಾಗಿ ನಿರಂತರವಾಗಿ ನಾನು ಅದೇ ಹೇಳಿದೆ, ನಾನು ನಮ್ಮ ಇವರು ನಮ್ಮ ಈ ಅಧ್ಯಕ್ಷರು ನನ್ನನ್ನು ಫಾರ್ಮಲ್ ಆಗಿ ಕರಿಬೇಕು, ಫಾರ್ಮಲ್ ಆಗಿ ಕರಿಬೇಕು, ಇಲ್ಲ ನಾನು ಮನೆಗೆ ಬರ್ತೀನಿ ಮನೆಗೆ ಬರ್ತೀನಿ ಅಂತ. ನನಗೆ ಯಾಕ್ರಿ ಮನೆಗೆ ಬರ್ಬೇಕೇನು ಅಂದರೆ, ಎಲ್ಲರೂ ಕೈಗೆ ಕೊಟ್ಬಿಡ್ತಾನ ಅಂತ ಕರ್ಸವ್ರ ಏನು ಅಂತ ಅನ್ಕೊಂಡಿದ್ದೆ ನಾನು. ಆಮೇಲೆ ನಮ್ಮ ಸೀನು ಹೇಳಿದೆ, ಏನೋ ಮೋಸ್ಟ್ಲಿ ಡೌಟ್ ಏನೋ ನಾನು ಬರಲ್ಲ ಅಂತ ಅಂತಂದ್ರೆ, ಏ ಇಲ್ಲ ಅಣ್ಣ ಅಂತಂದಿದ್ರೆ ಪರವಾಗಿಲ್ಲ. ಸೀನಾ ಏನಂದ ಗೊತ್ತಾ, ಏನೋ ಗೊತ್ತಿಲ್ಲ ಅಣ್ಣ ಅಂದ. ನನಗೆ ಆವಾಗಲೇ ಕನ್ಫರ್ಮ್ ಆಯಿತು, ಅಲ್ಲ ಯಾಕಪ್ಪ ನಾನು ಯಾವ್ದಾದ್ರು ಕಾರ್ಯಕ್ರಮ ಮಿಸ್ ಮಾಡಿದ್ದೀನೇನೋ ತಮಾಷೆಗೆ ಹೇಳಿದೆ. ಬಟ್ ಭಾಳ ಖುಷಿ ಆಗ್ತಾ ಇರೋದೇನು ಅಂತಂತಂದರೆ, ನಿಮ್ಮನ್ನೆಲ್ಲ ಒಟ್ಟಿಗೆ ಒಂದೇ ಸ್ಟೇಜ್ನಲ್ಲಿ ಒಂದೇ ಸೂರಿನಡಿ ನೋಡ್ತಾ ಇರೋವಂಥದ್ದು ನನಗೆ ಸಿಕ್ಕಿರೋವಂಥದ್ದು. ನಿಮ್ಮನ್ನೆಲ್ಲ ನಿನ್ನೆ ಅವ್ರನ್ನ ಭಾಳ ಗೌರವಾನ್ವಿತವಾಗಿ ಪ್ರೀತಿಯಿಂದ ಅವ್ರನ್ನ ಈ ಕಾರ್ಯಕ್ರಮದಿಂದ ಬೀಳ್ಕೊಡೋಣ, ಮತ್ತೆ ಈ ಕಾರ್ಯಕ್ರಮನ ಶುರು ಮಾಡೋಣ.
ಬಹಳ ಸಂತೋಷ. ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು. ಕಲಾವಿದರು ನಮ್ಮ ಬೆನ್ನೆಲುಬು ಅಂದ್ಕೊಂಡಾರೆ, ಕಲಾವಿದರಿಲ್ಲದೆ ಸಿನಿಮಾ ಇಲ್ಲ.
ತಂತ್ರಜ್ಞರ ಸಿನಿಮಾ ಇಲ್ಲ, ನಿರ್ದೇಶಕರ ಸಿನಿಮಾ ಇಲ್ಲ, ಕಾರ್ಮಿಕರ ಸಿನಿಮಾ ಇಲ್ಲೇ ಇಲ್ಲ. ಅದು ಮುಂಚೆ ಅನ್ನದಾತರು ಕೂಡ ಇರಬೇಕು ಅಂತ ರಾಜ್ಕುಮಾರ್ ಹೇಳಿದ್ದಾರೆ. ಅದನ್ನು ದಯವಿಟ್ಟು ನೆನೆಸ್ಕೊಳ್ಳಿ ಪ್ಲೀಸ್. ಅನ್ನದಾತರು ಕೂಡ ಇಂಪಾರ್ಟೆಂಟ್ ಆಗ್ತಾರೆ. ಯಾಕಂದ್ರೆ ನಾನು ಇವತ್ತು ಭಾಳ ಸಂತೋಷ ಆಗ್ತದೆ, ಕಾಸ್ಟ್ಯೂಮರ್ಸು ಇಂಥ ಒಂದು ಅಚ್ಚುಕಟ್ಟಾದ ವ್ಯವಸ್ಥಿತವಾದ ಕಾರ್ಯಕ್ರಮ ಮೇ ಕಾರ್ಮಿಕ ದಿನಾಚರಣೆ ಮಾಡ್ತಾ ಇರೋದು ಭಾಳ ಶ್ಲಾಘನೀಯ. ನಿಮ್ಮ ಒಗ್ಗಟ್ಟನ್ನು ನೋಡಿ ಭಾಳ ಸಂತೋಷ ಆಗ್ತದೆ. ಅದರಲ್ಲಿ ಬಹುಶಃ ಅಂಬರೀಷ್ ಅವರ ವಸತಿ ಸಚಿವರಾದ ನಮಗೆ ಒಂದ್ಸಲ ಕೇಳಿದ್ರು, ಸರ್ ನಾನು ಕೇಳಿದೆ, ಸರ್ ಏನಾರ ಅವ್ನು ಮಾಡಿ ಪಾಪ ಕಾರ್ಮಿಕರಿಗೆ ಉಚಿತವಾಗಿ ಒಂದು ಏನು ಮನೆ ಕೊಡುವಂಥ ಕೆಲಸ ಮಾಡಿದ, ಬಿಸಿ ಮಿನಿಮಮ್ ಅಮೌಂಟ್ ಕೊಡೋದು, ಯಾವುದೋ ಒಂದು ಸಬ್ಸಿಡೈಸ್.
2.5 ಗಂಟೆ ಮಾತಾಡೋದು ಸರ್, 2.5 hours ಆಗದೇ ಇಲ್ಲ ಸರ್, ನಾವೆಲ್ಲ ಬಹಳ ಕಷ್ಟದಲ್ಲಿದ್ದೀವಿ ಅಂತೇಳಿ. ಅಪ್ಪ ಕೊನೆ ಸೈಡ್ ಕರ್ಕೊಂಬ ರಾಕ್ಲೈನ್ ಕಣ್ಣೋಡ್ರು, ರಾಕ್ಲೈನವರು ಕರ್ಕೊಂಡೋಗಿ ಒಂದು ಸೈಡ್ ಬಂದ್ಬಿಟ್ಟು ಹೇಳ್ಕೊಂಬಂದ್ಬಿಡು ಬಟ್ಟೆ ಅಂತ. ಅಲ್ಲಿ ಕರ್ಕೊಂಡ್ರೆ ಆಗಲ್ಲ ಸರ್, ಸರ್ ನಮ್ಮವರೆಲ್ಲ ಒಪ್ಪಲ್ಲ ಸರ್, ನಾನು ಕೇಳ್ಕೊಂಬಂದು ಹೇಳ್ಬೇಕು ಸರ್ ಅಂತ. ಅಂದ್ರೆ ಅಧ್ಯಕ್ಷರು ಅಂದ್ರೆ ಯಾಕಂದ್ರೆ ವಿಶೇಷವಾಗಿ ನಾನು ಇವ್ರ ಬಗ್ಗೆ ಇನ್ನೂ ಬಹಳ ಜನ ಕಾಸ್ಟ್ಯೂಮರ್ಸ್ಗಳು ಇದ್ದಾರೆ. ಬಟ್ ಈ ಮನುಷ್ಯ ತನ್ನ ಸದಸ್ಯರುಗಳನ್ನ ಕಾಪಾಡಿಕೊಳ್ಳಿಕ್ಕೆ ಅವ್ರು ಮಾಡಿದಂತ ಹೋರಾಟ, ಅವ್ರು ಅನುಭವಿಸಿದಂತ ಯಾತನೆ, ನಮ್ಮ ಬೈಗುಳ, ಬೈಗುಳ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್, ಪ್ರೀತಿಯಿಂದ ಬೈಗುಳ, ಅವನ್ನೆಲ್ಲ ಸಹಿಸ್ಕೊಂಡ್ರು ಕೂಡ ಅವನೇನು ಅನ್ಕೊಂಡಿದ್ದ ಅದನ್ನ ಮಾಡ್ಕೊಂಡೇ ಹೊರಗಡೆ ಬಂದ್ರು. ಅದಕ್ಕೆ ಅಧ್ಯಕ್ಷರಿಗೆ ನಾನು ವಿಶೇಷವಾಗಿ thanks ಹೇಳ್ತೀನಿ. ಈ ಸಂದರ್ಭದಲ್ಲಿ ರವಿಶಂಕರ್ ಅವರು ಅಧ್ಯಕ್ಷರಾಗಿದ್ದಾರಂತೆ, ಅದೇ ಗೌರವ ಅಧ್ಯಕ್ಷರಾಗಿದ್ದಾರಂತೆ. ಇನ್ನು ಅವ್ರನ್ನ ಹೆಂಗ ಬೇಕಾದ್ರೆ ಒಂದು 2.5 hours ಅಲ್ಲಿ ಸಮಾಧಾನ ಮಾಡಿದ್ರಿ. ಈ ಅಪ್ಪನ 2 ತಿಂಗಳು ಬೇಕಾಗ್ತದೆ ಸಮಾಧಾನ ಮಾಡಕ್ಕೆ ಅಂತ ಒಬ್ಬ ಅಧ್ಯಕ್ಷ, ಒಬ್ಬ ಗೌರವ ಅಧ್ಯಕ್ಷರನ್ನ ಕೂರಿಸ್ಕೊಂಡಿರೋದಕ್ಕೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಈ ಕೂಡ ಎಲ್ಲ ವೇದಿಕೆ ತಡವಾಗಿದೆ, ತಡವಾಗಿದೆ. ತಡವಾದ್ರೆ ಏನಾಗುತ್ತೆ ಅನ್ನೋದು ರಮೇಶ್ ಅರವಿಂದ್ ಸರ್ ಒಂದ್ಸರಿ ಹೇಳಿದ್ದೆ. ಹಿಂಗೆ ಕರ್ಕೊಂಬಂದ್ ಬಿಟ್ರಂತೆ, ಮಾತಾಡ್ತಾನೆ ಇದ್ದಂತವನು. ಅಲ್ಲಿದ್ದವರೆಲ್ಲ ಚಪ್ಪಾಳೆ ಹೊಡೆದು ಸಾಕು ಮುಗ್ಸಯ್ಯ ಅಂತವ್ರೆ, ಇನ್ನೂ ಮಾತಾಡ್ತಾ ಇದ್ದಂತೆ. ಅವನ್ಯಾರೋ ಒಬ್ಬ ಮೆತ್ತಗೆ ಒಂದು ಚೀಟಿ ಕಳಿಸೋನೆ, ಇವ್ನು ಚೀಟಿ ಓದ್ಬಿಟ್ಟು ಇಟ್ಬಿಟ್ಟು ಮಾತಾಡ್ತಾನೆ ಇದ್ದಂತೆ. ಓ ಯಾಕೋ ವರ್ಕೌಟ್ ಆಗಲ್ಲ ಅಂತ ರವಿ ಹಿಂದೆ ಒಂದು ಶರ್ಟ್ ಹೇಳ್ದವ್ರೆ. ಶರ್ಟ್ ಹೇಳಿ ಇವನಂತಂತೆ, ನಾನು ಬೇಕಾದ್ರೆ ಶರ್ಟ್ ಬಿಚ್ಚಿ ಕೊಡ್ತೀನಿ, ಮಾತಾಡಕ್ ಈಗ ಅಂತಂದೆ. ಓ ಇದು ಏನೋ ಸರಿನೇ ಹೋಗಲ್ಲ, ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿದ್ದವನೊಬ್ಬ ಕಣ್ಣಿಡ್ದಂತೆ. ಅವಾಗ ಇವನು ಹೇಳಿದಂತೆ, ಇಲ್ಲ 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 ನಾನು ಮಾತಾಡೋದು ನಿಲ್ಲಿಸ್ಬಿಡ್ತೀನಿ ಅನ್ನಂತೆ. ಇಲ್ಲ ಇಲ್ಲ ನೀನ್ ಮಾತಾಡು, ಆದ್ರೆ ನೀನ್ ಕರ್ಕೊಂಬಂದು ಇಲ್ಲಿ ಮೈಕ್ ಕೊಟ್ಟಲ್ಲ ಆ ನನ್ ಮಗ ಯಾರು ಅಂತ ನನಗೆ ತೋರಿಸು ಅನ್ನಂತೆ. ಅದಕ್ಕೆ ನನ್ನನ್ನು ಕರೆದಂತ ಸಂಘಟಕರು ಜೀವಕ್ಕೆ ಅಪಾಯ ಆಗ್ಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮಾಜಿ ಅಧ್ಯಕ್ಷರು ಮತ್ತು ಈಗ ಪ್ರೆಸಿಡೆಂಟ್ಗೆ ಸುರೇಶ್ ಅವರು ನಮ್ಮನ್ನ ಕಾರ್ಮಿಕ ಸಂಘದ ಏನು ಈ ಕಮಿಟಿ ಇದೆಯಲ್ಲ ನನ್ನ ಅಧ್ಯಕ್ಷ ಮಾಡೋರೆ, ಅದನ್ನು ನಾನು ನಿರ್ಮಾಪಕರಿಗೂ ಹೊರೆ ಆಗದಂಗೆ ನಮ್ಮ ಕಾರ್ಮಿಕರಿಗೂ ತೊಂದರೆ ಆಗದಂಗೆ ನಾನು ಒಂದು ಒಳ್ಳೆ ಒಂದು ಸಿಸ್ಟಮ್ ಮಾಡಿಕೊಟ್ಟಿದ್ದೀನಿ. ಸರ್ಕಾರಗಳು ದಯವಿಟ್ಟು ಹೇಳ್ತಾರೆ, ಯಾರು ಏನು ಮಾಡ್ತಾ ಇಲ್ಲ, ಸುಮ್ಮನೆ ನಮ್ಮ ನೋವು ನಮಗೆ ಗೊತ್ತಿದೆ. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಬೆಳೀತಾ ಇಲ್ಲ, ಇತಿಹಾಸದಲ್ಲಿ ಎಲ್ಲಿ ಬೇಕಾದ್ರೂ ಶೂಟಿಂಗ್ ಮಾಡಕ್ ಆಯ್ತಾ ನಮ್ಮ ಪರಿಸ್ಥಿತಿ. ನೀವು ಬಟ್ಟೆನ ದಯವಿಟ್ಟು ಮೇಲೆ ಕೋಟ್ ಹಾಕಿದ್ರ ಒಳಗಡೆ ತೆಗೆದ್ರೆ ಎಲ್ಲ ಅರ್ಧ ತೂತಾಗ್ಬಿಡುತ್ತೆ ಪ್ರೊಡ್ಯೂಸರ್ ಪರಿಸ್ಥಿತಿ. ಸುಮ್ಮನೆ ಪಾಪ ನೀವೇನು ಅಂದ್ರೆ ಕಾಸ್ಟ್ಯೂಮರ್ ಒಂದು ಒಳ್ಳೆ ಶರ್ಟ್ ಕೋಟ್ ಹಾಕಿದ್ರೆ ಆಚೆ ಕಡೆ ಹೋಗ್ಬೇಕಾದ್ರೆ ಯಾರು ನೋಡ್ರೆ ಚೆನ್ನಾಗಿದ್ದೀವಿ ಅಂತೀವಿ. ನಮ್ಮ ಪರಿಸ್ಥಿತಿ ಹಂಗಿಲ್ಲ. ಮೊದಲು ಬರೀ ಕಾಸ್ಟ್ಯೂಮರ್ ಮಾತ್ರ ಇದ್ರಿ, ಇವಾಗ ವಸ್ತ್ರ ವಿನ್ಯಾಸಕಾರರು, ಡಿಸೈನರ್ ಸಮೇತ ಇದ್ದೀರಾ. ನಿಜವಾಗ್ಲೂ ಖುಷಿ ಆಗ್ತದೆ. ಒಂದು ಸಿನಿಮಾಗೆ ಪ್ರತಿಯೊಂದು ಅಂಗಸಂಸ್ಥೆ ಮುಖ್ಯ. ನೀವು ಎಲ್ಲಾರು ನಾವೇನೇ ಕೊಟ್ಟರು ನೀವೆಲ್ಲ ಒಂದೊಂದು ಡಿಸೈನ್ ಮಾಡಿದಾಗ ಚೆನ್ನಾಗಿ ಒಂದು ಸಿನಿಮಾ ಮಾಡೋದು. ನೀವಿವತ್ತು ಈ ಏನು ಇವತ್ತು ದಿನಾಚರಣೆ ಇದೆ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಕ್ಕಿನ್ನೂ ಚಿತ್ರರಂಗ ತುಂಬಾ ಚೆನ್ನಾಗಿರ್ಲಿ. ಇವತ್ತು ಮುಂದೆ ಹಳಬರಿದ್ರು, ಈಗ ನಾವಿದ್ದೀವಿ, ಮುಂದಕ್ಕೆ ಇನ್ನೊಬ್ರು ಬರ್ತಾರೆ. ಚಿತ್ರರಂಗ ಯಾವತ್ತೂ ನಶಿಸಲ್ಲ, ನಾವು ಹೋಗ್ಬಿಡ್ತೀವಿ. ಅದನ್ನ ದಯವಿಟ್ಟು ಉಳಿಸ್ಕೋಬೇಕು. ನಾವೆಲ್ಲ ಒಂದೇ ಮನೆಯವರು, ಭೇದ ಭಾವ ಬರ್ದಾನೆ ದಯವಿಟ್ಟಿರ್ಲಿ. ನಮ್ಮ ಕಲಾವಿದರಲ್ಲಿ ದಯವಿಟ್ಟು ಇವತ್ತು ಮನವಿ ಮಾಡ್ತೀನಿ, ಯಾವುದೇ ಏನೇ ಹಬ್ಬ ಇರಲಿ ಮಾಡಿ, ಕಾರ್ಮಿಕ ದಿನಾಚರಣೆ ಮುಂದಕ್ಕೆ ಯಾರು ಮಾಡಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ ಅಂತ ಹೇಳ್ಕೊಂಡು ಜೈ ಹಿಂದ್, ಜೈ ಕನ್ನಡ.
ನಿರಂತರವಾಗಿ ಗಟ್ಟಿಮುಟ್ಟಾಗಿ ಇರ್ತಿರೋ ಅಲ್ಲಿ ತನಕ ನನ್ನ ಥರದ ಒಬ್ಬ ಕಲಾವಿದರು ಸ್ಕ್ರೀನ್ ಮೇಲೆ ಅಷ್ಟು ಚಂದ ಕಾಣಿಸ್ತಾ ಇರ್ತಾನೆ. ದೇವರು ಆದಷ್ಟು ಆದಷ್ಟು.
ಒಂದು ಸಂಘಟನೆಯ ಮೂಲಕ ಸಂಘರ್ಷವನ್ನ ಬೆಸೆದಲೆ ಸಾಮರಸ್ಯದಿಂದ ನಮ್ಮ ಬದುಕನ್ನ ಕಟ್ಟಿಕೊಳ್ಳೋಣ ಅಂತ ಅನ್ನೋ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.